ಎಲ್ಲರಿಗೂ ವೇಕಪ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಮುಂಬರ್ತಕ್ಕಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿಗಾಗಿ ಇಂದು ನಾವು ಸಂಭವನೀಯ ಪ್ರಶ್ನೆಗಳನ್ನು ಈಗ ಚರ್ಚಿಸೋಣ. ಮೊದಲನೆಯ ಪ್ರಶ್ನೆ, ಭಾರತದ ಉಪಖಂಡದಲ್ಲಿ ಕೃಷಿಯ ಆರಂಭಿಕ ಕುರುಹುಗಳು ಎಲ್ಲಿ ಕಂಡುಬಂದಿವೆ? ಭಾರತದ ಉಪಖಂಡದಲ್ಲಿ ಕೃಷಿಯ ಆರಂಭಿಕ ಕುರುಹುಗಳು ಎಲ್ಲಿ ಕಂಡುಬಂದಿವೆ? ರಾಜಸ್ಥಾನ, ಮೆಹರ್ಗರ್, ಪಂಜಾಬ್, ಢಾಕಾ. ರಾಜಸ್ಥಾನ, ಮೆಹರ್ಗರ್, ಪಂಜಾಬ್, ಢಾಕಾ. ಸರಿಯಾದ ಉತ್ತರ ಮೆಹರ್ಗರ್. ಎರಡನೆಯ ಪ್ರಶ್ನೆ, ಕಾಶ್ಮೀರದ ಯಾವ ಪ್ರದೇಶದ ಜನರು ನೆಲದೊಳಗೆ ಗುಹೆಗಳನ್ನು ನಿರ್ಮಿಸಿಕೊಂಡಿದ್ದಾರೆ? ಕಾಶ್ಮೀರದ ಯಾವ ಪ್ರದೇಶದ ಜನರು ನೆಲದೊಳಗೆ ಗುಹೆಗಳನ್ನು ನಿರ್ಮಿಸಿಕೊಂಡಿದ್ದಾರೆ? ನೈನಿತಾಲ್, ಶ್ರೀನಗರ, ಬುರ್ಜ್ಹೋಮ್, ಅನಂತನಾಗ್. ನೈನಿತಾಲ, ಶ್ರೀನಗರ, ಬುರ್ಜ್ಹೋಮ್, ಅನಂತನಾಗ್. ಸರಿಯಾದ ಉತ್ತರ ಬುರ್ಜ್ಹೋಮ್. ನವಶಿಲಾಯುಗದ ಕಾಲ ಡ್ಯಾಶ್ ವರ್ಷ ಆಗಿದೆ. ಐದು ಲಕ್ಷದಿಂದ ಹನ್ನೆರಡು ಸಾವಿರ ವರ್ಷಗಳ ಕಾಲ, ಹನ್ನೆರಡು ಸಾವಿರದಿಂದ ಒಂಬತ್ತು ಸಾವಿರ ವರ್ಷಗಳ ಕಾಲ, ಒಂಬತ್ತು ಸಾವಿರದಿಂದ ಐದು ಸಾವಿರ ವರ್ಷಗಳ ಕಾಲ. ಯಾವುದು ಅಲ್ಲ? ಸರಿಯಾದ ಉತ್ತರ ಒಂಬತ್ತು ಸಾವಿರದಿಂದ ಐದು ಸಾವಿರ ವರ್ಷಗಳ ಕಾಲ. ಮುಂದಿನ ಪ್ರಶ್ನೆ, ಮೊದಲು ಮಾನವ ಬಳಸಿದ ಲೋಹ ಯಾವುದು? ಮೊದಲು ಮಾನವ ಬಳಸಿದ ಲೋಹ ಯಾವುದು? ಚಿನ್ನ, ಬೆಳ್ಳಿ, ತಾಮ್ರ, ಕಂಚು. ಚಿನ್ನ, ಬೆಳ್ಳಿ, ತಾಮ್ರ, ಕಂಚು. ಸರಿಯಾದ ಉತ್ತರ ತಾಮ್ರ. ಮುಂದಿನ ಪ್ರಶ್ನೆ, ಯಾವುದನ್ನು ಬೃಹತ್ ಶಿಲಾ ಸಂಸ್ಕೃತಿಯ ಕಾಲವೆಂದು ಕರೆಯುತ್ತಾರೆ? ಯಾವುದನ್ನು ಬೃಹತ್ ಶಿಲಾ ಸಂಸ್ಕೃತಿಯ ಕಾಲವೆಂದು ಕರೆಯುತ್ತಾರೆ? ನವಶಿಲಾಯುಗ, ಕಬ್ಬಿಣ ಯುಗ, ಲೋಹಗಳ ಯುಗ, ಹಳೆ ಶಿಲಾಯುಗ. ನವಶಿಲಾಯುಗ, ಕಬ್ಬಿಣ ಯುಗ, ಲೋಹಗಳ ಯುಗ, ಹಳೆ ಶಿಲಾಯುಗ. ಸರಿಯಾದ ಉತ್ತರ ಕಬ್ಬಿಣ ಯುಗ. ಇತಿಹಾಸದ ಆಧಾರಗಳಲ್ಲಿ ಪ್ರಮುಖವಾಗಿ ಎಷ್ಟು ವಿಧಗಳಿವೆ? ಇತಿಹಾಸದ ಆಧಾರಗಳಲ್ಲಿ ಪ್ರಮುಖವಾಗಿ ಎಷ್ಟು ವಿಧಗಳಿವೆ? ನಾಲ್ಕು, ಮೂರು, ಎರಡು, ಒಂದು. ನಾಲ್ಕು, ಮೂರು, ಎರಡು, ಒಂದು. ಸರಿಯಾದ ಉತ್ತರ ಎರಡು. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಇತಿಹಾಸದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? Aristotle, Herodotus, Socrates, Plato. Aristotle, Herodotus, Socrates, Plato. ಸರಿಯಾದ ಉತ್ತರ ಹೆರೋಡೋಟಸ್. ಇತಿಹಾಸದ ಪಿತಾಮಹ ಎನಿಸಿಕೊಂಡಿರುವ ಹೆರೋಡೋಟಸ್ ಯಾವ ದೇಶ? ಇತಿಹಾಸದ ಪಿತಾಮಹ ಎನಿಸಿಕೊಂಡಿರುವ ಹೆರೋಡೋಟಸ್ ಯಾವ ದೇಶ? Egypt, Bharat, Greek, China. Egypt, Bharat, Greek, China. ಸರಿಯಾದ ಉತ್ತರ ಗ್ರೀಕ್. ಮುಂದಿನ ಪ್ರಶ್ನೆ.
ಸ್ಮಾರಕಗಳು, ನಾಣ್ಯಗಳು ಯಾವ ಇತಿಹಾಸದ ಆಧಾರಗಳಿಗೆ ಉದಾಹರಣೆಯಾಗಿವೆ? ಸ್ಮಾರಕಗಳು, ನಾಣ್ಯಗಳು ಯಾವ ಇತಿಹಾಸದ ಆಧಾರಗಳಿಗೆ ಉದಾಹರಣೆಯಾಗಿವೆ? ಸಾಹಿತ್ಯ ಆಧಾರಗಳು, ಪುರಾತತ್ವ ಆಧಾರಗಳು, ಒಂದು ಮತ್ತು ಎರಡು, ಯಾವುದು ಅಲ್ಲ. ಸರಿಯಾದ ಉತ್ತರ ಪುರಾತತ್ವ ಆಧಾರಗಳು. ಮುಂದಿನ ಪ್ರಶ್ನೆ, ದೇಶಿ ಸಾಹಿತ್ಯ ಮತ್ತು ವಿದೇಶಿ ಸಾಹಿತ್ಯ ಇತಿಹಾಸದ ಯಾವ ಆಧಾರಗಳಿಗೆ ಉದಾಹರಣೆ? ದೇಶಿ ಸಾಹಿತ್ಯ ಮತ್ತು ವಿದೇಶಿ ಸಾಹಿತ್ಯ ಇತಿಹಾಸದ ಯಾವ ಆಧಾರಗಳಿಗೆ ಉದಾಹರಣೆಯಾಗಿದೆ? ಲಿಖಿತ ಸಾಹಿತ್ಯ, ಮೌಖಿಕ ಸಾಹಿತ್ಯ, ಸ್ಮಾರಕ, ಯಾವುದು ಅಲ್ಲ. ಲಿಖಿತ ಸಾಹಿತ್ಯ, ಮೌಖಿಕ ಸಾಹಿತ್ಯ, ಸ್ಮಾರಕ, ಯಾವುದು ಅಲ್ಲ. ಸರಿಯಾದ ಉತ್ತರ ಲಿಖಿತ ಸಾಹಿತ್ಯ. ಅಕ್ಷರ ಪರಿಚಯವೇ ಇಲ್ಲದ ಕಾಲಘಟ್ಟವನ್ನು ಯಾವ ಕಾಲವೆನ್ನುವರು? ಅಕ್ಷರ ಪರಿಚಯವೇ ಇಲ್ಲದ ಕಾಲಘಟ್ಟವನ್ನು ಯಾವ ಕಾಲವೆನ್ನುವರು? ಇತಿಹಾಸ ಕಾಲ, ಪೂರ್ವಭಾವಿ ಇತಿಹಾಸ ಕಾಲ, ಪ್ರಾಗೈತಿಹಾಸಿಕ ಕಾಲ, ಯಾವುದು ಅಲ್ಲ. ಇತಿಹಾಸ ಕಾಲ, ಪೂರ್ವಭಾವಿ ಇತಿಹಾಸ ಕಾಲ, ಪ್ರಾಗೈತಿಹಾಸಿಕ ಕಾಲ, ಯಾವುದು ಅಲ್ಲ. ಸರಿಯಾದ ಉತ್ತರ ಪ್ರಾಗೈತಿಹಾಸಿಕ ಕಾಲ, ಪ್ರಾಗೈತಿಹಾಸಿಕ ಕಾಲ. ಮುಂದಿನ ಪ್ರಶ್ನೆ, ಯಾವೊಂದು ಕಾಲದಲ್ಲಿ ಅಕ್ಷರಗಳ ತಿಳುವಳಿಕೆ ಇದ್ದು ಅವುಗಳನ್ನು ಇಂದು ಓದಲು ಸಾಧ್ಯ ಸಾಧ್ಯವಾಗಿಲ್ಲದಿದ್ದರೆ ಡ್ಯಾಶ್ ಆಗಿದೆ. ಯಾವೊಂದು ಕಾಲದಲ್ಲಿ ಅಕ್ಷರಗಳ ತಿಳುವಳಿಕೆ ಇದ್ದು ಅವುಗಳನ್ನು ಇಂದು ಓದಲು ಸಾಧ್ಯವಾಗಿಲ್ಲದಿದ್ದರೆ ಡ್ಯಾಶ್ ಆಗಿದೆ. ಪೂರ್ವಭಾವಿ ಇತಿಹಾಸ ಕಾಲ, ಪ್ರಾಗೈತಿಹಾಸ ಕಾಲ, ಇತಿಹಾಸ ಕಾಲ, ಒಂದು ಮತ್ತು ಮೂರು. ಸರಿಯಾದ ಉತ್ತರ ಪೂರ್ವಭಾವಿ ಇತಿಹಾಸ ಕಾಲ. ಯಾವುದು? ಪೂರ್ವಭಾವಿ ಇತಿಹಾಸ ಕಾಲ. ಮುಂದಿನ ಪ್ರಶ್ನೆ, ಯಾವ ಕಾಲಘಟ್ಟದಲ್ಲಿ ಅಕ್ಷರ ಪರಿಚಯವಿರುವುದು ಮತ್ತು ಅಕ್ಷರಗಳನ್ನು ಇಂದು ಓದಲಾಗುವುದು ಆ ಕಾಲ ಡ್ಯಾಶ್ ಎಂದು ಕರೆಯುವುದು. ಯಾವ ಕಾಲಘಟ್ಟದಲ್ಲಿ ಅಕ್ಷರ ಪರಿಚಯವಿರುವುದು ಮತ್ತು ಅಕ್ಷರಗಳನ್ನು ಇಂದು ಓದಲಾಗುವುದು ಆ ಕಾಲ ಡ್ಯಾಶ್ ಎಂದು ಕರೆಯುವುದು. ಪ್ರಾಗೈತಿಹಾಸ ಕಾಲ, ಇತಿಹಾಸ ಕಾಲ, ಪೂರ್ವಭಾವಿ ಇತಿಹಾಸ ಕಾಲ, ಯಾವುದು ಅಲ್ಲ. ಪ್ರಾಗೈತಿಹಾಸ ಕಾಲ, ಇತಿಹಾಸ ಕಾಲ, ಪೂರ್ವಭಾವಿ ಇತಿಹಾಸ ಕಾಲ, ಯಾವುದು ಅಲ್ಲ. ಸರಿಯಾದ ಉತ್ತರ ಇತಿಹಾಸ ಕಾಲ. ಮುಂದಿನ ಪ್ರಶ್ನೆ, ಯಾವ ಕಾಲದ ಜನರು ಹಣ್ಣು ಹಂಪಲ ಗೆಡ್ಡೆ ಗೆಣಸುಗಳನ್ನು ತಿಂದು ಬದುಕುತ್ತಿದ್ದರು? ಯಾವ ಕಾಲದ ಜನರು ಹಣ್ಣು ಹಂಪಲ ಗೆಡ್ಡೆ ಗೆಣಸುಗಳನ್ನು ತಿಂದು ಬದುಕುತ್ತಿದ್ದರು? ನವಶಿಲಾಯುಗ, ಹಳೆ ಶಿಲಾಯುಗ, ಮಧ್ಯಶಿಲಾಯುಗ, ಯಾವುದು ಅಲ್ಲ. ಸರಿಯಾದ ಉತ್ತರ ಹಳೆ ಶಿಲಾಯುಗ. ಮುಂದಿನ ಪ್ರಶ್ನೆ ಮತ್ತು ಈ ಇವತ್ತಿನ ಕೊನೆಯ ಪ್ರಶ್ನೆ, ಯಾವ ಕಾಲವನ್ನು ಸೂಕ್ಷ್ಮ ಶಿಲಾಯುಗ ಎಂದು ಕರೆಯುವರು? ಯಾವ ಕಾಲವನ್ನು ಸೂಕ್ಷ್ಮ ಶಿಲಾಯುಗ ಎಂದು ಕರೆಯುವರು? ಹಳೆ ಶಿಲಾಯುಗ, ನವಶಿಲಾಯುಗ, ಮಧ್ಯಶಿಲಾಯುಗ, ಯಾವುದು? ಹಳೆ ಶಿಲಾಯುಗ, ನವಶಿಲಾಯುಗ, ಮಧ್ಯಶಿಲಾಯುಗ, ಯಾವುದು? ಸರಿಯಾದ ಉತ್ತರ ಮಧ್ಯ ಶಿಲಾಯುಗ. ಈ ಎಲ್ಲ ಪ್ರಶ್ನೆಗಳು ಬಹಳ ಉಪಯುಕ್ತವಾಗಿವೆ. ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್. ಧನ್ಯವಾದಗಳು.